ಸ್ವಲ್ಪ ದೂರ ಸಾಗಿ ನೋಡಿದಾಗ ಪೋರನನ್ನು ಕಂಡ. ಬಿಲ್ಲಿನ ಹೆದೆಯೇರಿಸಿ ಬಾಣಪ್ರಯೋಗ ಮಾಡಲು ನಿಂತಿದ್ದ ಅವನನ್ನು ಕಂಡು ದ್ರೋಣನೇ ಹತ್ತಿರ ಬಂದು ಮಾತನಾಡಿಸಿದ. ಏಕಲವ್ಯನಿಗೆ ಪರಮ ಸಂತೋಷವಾಯಿತು. ದೊಡ್ಡ ಸಾಧನೆಗಾಗಿಯೇ ಗುರು ತನ್ನನ್ನು ಆರಿಸಿ ಬಂದಂತಿದೆ ಎನಿಸಿ ಬಿಲ್ಲನ್ನು ಅವರ ಕಾಲಿನ ಬದಿಯಲ್ಲಿಟ್ಟು ಗುರುಗಳಿಗೆ ದೀರ್ಘದಂಡ ಪ್ರಣಾಮ ಮಾಡಿದ. ಇವನಲ್ಲವೇ ಮಹಾವೀರ ಎನಿಸಿತು ದ್ರೋಣನಿಗೆ. ಏಕಲವ್ಯ ತನ್ನನ್ನು ಪರಿಚಯಿಸಿಕೊಂಡ. ನಿನಗೆ ಪಾಠ ಹೇಳಿಕೊಟ್ಟ ಗುರುಗಳು ಯಾರು ಎಂದು ಕೇಳಿದ ದ್ರೋಣ. ಏಕಲವ್ಯನು ಏನೆಂದು ಹೇಳುತ್ತಾನೆ? ಎದುರಿಗೆ ತನ್ನ ಗುರುಗಳು ನಿಂತಿದ್ದರೂ ಅದನ್ನು ತೋರಗೊಡದೆ, ಸ್ವಾಮಿ, ನನ್ನ ಗುರುಗಳು ಅಪ್ರತಿಮ ವೀರರು, ಧನುರ್ವಿದ್ಯಾ ಪಾರಂಗತರೂ ಆದ ದ್ರೋಣಾಚಾರ್ಯರು. ಮಣ್ಣಿನಲ್ಲಿ ಆ ಗುರುವಿನ ಪ್ರತಿಮೆಯನ್ನು ಮಾಡಿ ಅದನ್ನೇ ಗುರುಗಳೆಂದು ಭಾವಿಸಿ ಬಿಲ್ಲುವಿದ್ಯೆಯ ಅಭ್ಯಾಸ ಮಾಡುತ್ತಿದ್ದೇನೆ ಎಂದು ಹೇಳಿ ದೂರದಲ್ಲಿ ಪ್ರತಿಷ್ಠಿಸಿದ್ದ ಮೂರ್ತಿಯನ್ನು ತೋರಿಸಿದ. ದ್ರೋಣನಿಗೆ ಹಿಂದೆ ತನ್ನ ಬಳಿಗೆ ಬಂದಿದ್ದ ಏಕಲವ್ಯನ ನೆನಪಾಯಿತು. ಅವನಿಗೆ ತಿಳಿದಿದ್ದ ಧನುರ್ವಿದ್ಯೆಯನ್ನು ಪ್ರದರ್ಶಿಸಲು ಹೇಳಿದ. ಏಕಲವ್ಯ ತಾನು ಕಲಿತಿದ್ದ ಬಿಲ್ಲುವಿದ್ಯೆಯನ್ನು ಒಂದೊಂದಾಗಿ ಪ್ರದರ್ಶಿಸಿದ. ನೆರೆದಿದ್ದ ರಾಜಕುಮಾರರು ಚಕಿತರಾದರು. ಇಬ್ಬರಲ್ಲೂ ಸ್ಪರ್ಧೆ ಏರ್ಪಟ್ಟಿತು. ಎಲ್ಲ ಸ್ಪರ್ಧೆಗಳಲ್ಲೂ ಏಕಲವ್ಯನಿಗೆ ಜಯ ಲಭಿಸಿತು. ದ್ರೋಣನಿಗೆ ಇದನ್ನೆಲ್ಲ ನಂಬಲೇ ಆಗಲಿಲ್ಲ. ಒಬ್ಬ ಆದಿವಾಸಿ ಇಷ್ಟೆಲ್ಲ ಕಲಿತಿರುವುದು ದೊಡ್ಡ ಸಾಧನೆಯೇ ಸರಿ ಎನಿಸಿತು. ಏಕಲವ್ಯನನ್ನು ಹತ್ತಿರಕ್ಕೆ ಕರೆದು, ಮಗು, ನಾನೇ ದ್ರೋಣ. ಯಾರನ್ನು ನೀನು ಗುರು ಎಂದು ಹೇಳುತ್ತಿರುವೆಯೋ ಆ ಗುರು ನಾನೇ. ನೀನು ನನ್ನಿಂದ ಇದನ್ನೆಲ್ಲ ಕಲಿತೆಯಾದ ಮೇಲೆ ನೀನು ಗುರುದಕ್ಷಿಣೆ ಸಲ್ಲಿಸಬೇಕಲ್ಲ ಎಂದು ಹೇಳಿದ. ಏಕಲವ್ಯ ಉತ್ತರಿಸುತ್ತಾ, ಗುರುಗಳೇ, ಇದಕ್ಕಿಂತ ಬೇರೆ ಭಾಗ್ಯ ಇದೆಯೇ? ಏನು ಗುರುದಕ್ಷಿಣೆ ಕೊಡಬೇಕೋ ಕೇಳಿ, ತಪ್ಪದೆ ಕೊಡುತ್ತೇನೆ ಎಂದು ವಿನಮ್ರವಾಗಿ. ದ್ರೋಣನಿಗೆ ಏಕಲವ್ಯನ ಬಿಲ್ಲಿನ ಹೆದೆಯೇರಿಸುವ ಶಕ್ತಿಯನ್ನು ಕುಂಠಿತಗೊಳಿಸುವ ಬಯಕೆಯಾಯಿತು. ಹಾಗೆ ಆತನ ಶಕ್ತಿ ಕುಂಠಿತವಾದರೆ ಏಕಲವ್ಯನು ರಾಜಕುಮಾರರ, ಅದರಲ್ಲಿಯೂ ಅರ್ಜುನನನ್ನು ಮೀರಿಸುವ ಯೋಧನಾಗುವುದಿಲ್ಲ ಎಂದು ಬಗೆದು, ಏಕಲವ್ಯ, ನೀನು ಗುರುದಕ್ಷಿಣೆಯಾಗಿ ನನ್ನ ಬಲಗೈ ಹೆಬ್ಬೆರಳನ್ನು ಕೊಡಬೇಕು ಎಂದ. ಏಕಲವ್ಯನಿಗೆ ದ್ರೋಣನ ಅಂತರಂಗದ ಅರಿವಾಯಿತು. ಗುರುಗಳೇ, ಇದೋ ಕೊಟ್ಟೆ ಎನ್ನುತ್ತಾ ತನ್ನಲ್ಲಿದ್ದ ಕತ್ತಿಯಿಂದ ತನ್ನ ಬಲಗೈ ಹೆಬ್ಬೆರಳನ್ನು ಒಂದು ಏಟಿಗೆ ಕತ್ತರಿಸಿ ದ್ರೋಣನಿಗೆ ಸಂತೋಷದಿಂದ ಅರ್ಪಿಸಿದ. ಏಕಲವ್ಯನ ಗುರುಭಕ್ತಿ ಕಂಡು ಆಚಾರ್ಯ ದ್ರೋಣನಿಗೆ ಮೆಚ್ಚುಗೆಯಾಯಿತು. ಜಗತ್ತೇ ಹೆಮ್ಮೆ ಪಡುವಂಥ ತನ್ನ ಬಿಲ್ಲನ್ನು ಹೆದೆಯೇರಿಸಲು ಕಾರಣವಾದ ಪ್ರಮುಖ ಬೆರಳು ಹೆಬ್ಬೆರಳನ್ನೇ ಗುರುದಕ್ಷಿಣೆಯಾಗಿ ನೀಡಿದ ಮಹಾವೀರ ಏಕಲವ್ಯ ಎಂದು ಸಾರಿ ಅಲ್ಲಿದ್ದ ಶಿಷ್ಯರೊಡನೆ ಅರಮನೆಗೆ ಹಿಂತಿರುಗಿದ.